ಇನ್ನು ನೂರು ಕಡೆ ಬೇಕಾದರೂ ಗುಂಡಿನ ಅಗಿಲಿ. ತನಿಖೆಯಲ್ಲಿ ನಾವು ಮಧ್ಯಪ್ರವೇಶ ಮಾಡಲ್ಲ. ಧರ್ಮೋತ್ಥಾನ ಸಂಸ್ಥೆಯ ಮೂಲಕ ಪುನರುತ್ಥಾನದ ದೇವಾಲಯಗಳ ಪುನರುತ್ಥಾನ ಮಾಡಿದ್ದು, ಇದನ್ನೆಲ್ಲ ಮರೆತು ಅಪಪ್ರಚಾರ ಮಾಡಿದ್ರಲ್ಲ, ಆ ಷಡ್ಯಂತ್ರ ಮಾಡಿದವರಿಗೆ ಶಿಕ್ಷೆ ಆಗಬೇಕೋ ಬೇಡವೋ? ಸಾವಿರ ಸಾಕ್ಷಿಗಳು ಬಂದು ಎಸ್ ಐ ಟಿಗೆ ತಮ್ಮ ಸಾಕ್ಷ್ಯ ಒದಗಿಸ್ಲಿ, ಎಸ್ ಐ ಟಿ ಆ ನೆಲೆಯಲ್ಲಿ ತನಿಖೆ ನಡೆಸ್ಲಿ. ನಾವು ತನಿಖೆಯಲ್ಲಿ ಯಾರೂ ಮಧ್ಯಪ್ರವೇಶ ಮಾಡಲ್ಲ. ನಾವು ಹುಟ್ಟಿರೋದೇ ಹಿಂದುತ್ವದ ಪರ ಹೋರಾಟ ಮಾಡೋದಕ್ಕೆ, ನಾವು ಹುಟ್ಟಿರೋದೇ ಭಾರತ ದೇಶವನ್ನು ಬಲಗೊಳಿಸೋದಕ್ಕೆ. ಇನ್ನು ನೂರು ಕಡೆ ಬೇಕಾದರೂ ಗುಂಡಿನ ಅಗಿಲಿ. ತನಿಖೆಯಲ್ಲಿ ನಾವು ಮಧ್ಯಪ್ರವೇಶ ಮಾಡಲ್ಲ. ದೂರುದಾರನ ಜೊತೆಗೆ ಇನ್ಯಾರ ಹತ್ರ ಮಾಹಿತಿ ಇದ್ದರೂ ಎಸ್ ಐ ಟಿಗೆ ಕೊಡಲಿ. ತನಿಖೆ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಆಗಲಿ. ತನಿಖೆ ಬಗ್ಗೆ ನಮಗೆ ಯಾರಿಗೂ ಆತಂಕನೂ ಇಲ್ಲ. ತನಿಖೆಯ ನೆಪದಲ್ಲಿ ಶ್ರದ್ಧಾಭಂಗ ಮಾಡುವ ಅಧಿಕಾರ ಇಲ್ಲ. ತನಿಖೆಗೆ ಮೊದಲೇ ಅಪರಾಧಿ ಸ್ಥಾನದಲ್ಲಿ ಯಾರನ್ನೋ ಕಟಕಟೆಗೆ ನಿಲ್ಲಿಸುವಂಥ ಅಧಿಕಾರವನ್ನು ಸಂವಿಧಾನ ಕೊಟ್ಟಿಲ್ಲ. ಹಾಗೆ ಕಟಕಟೆಗೆ ನಿಲ್ಲಿಸುವಂಥ ಷಡ್ಯಂತ್ರ ಮಾಡಿದವರು, ಶ್ರದ್ಧಾಭಂಗ ಮಾಡಿರುವ ಷಡ್ಯಂತ್ರ ಮಾಡಿರುವವರ ಬಗ್ಗೆಯೂ ಕೂಡ ತನಿಖೆ ಆಗಲಿ, ಅವ್ರಿಗೆ ಶಿಕ್ಷೆ ಆಗಲಿ. ತಲೆ ತಲೆಮಾರುಗಳ ನಂಬಿಕೆ ಇದೆ. ನಾವು ಮನೇಲಿ ತಪ್ಪು ಮಾಡಿದಾಗ ನಮಗೆ ಮುಡುಪು ಕ ಮುಟ್ಟಿಸಿ ಹುಂಡಿಗೆ ಹಾಕಿಸಿ ಅದನ್ನ ತಂದು ಧರ್ಮಸ್ಥಳಕ್ಕೆ ಒಪ್ಪಿಸಿರುವಂಥ ಉದಾಹರಣೆಗಳು ನಮ್ಮ ಜೀವನದಲ್ಲೇ ನಡೆದಿದೆ. ಅಂದರೆ ಅಂಥ ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ ಅಪನಂಬಿಕೆ ಬಿತ್ತುವಂಥದ್ದು, ನಡೆದಾಡುವ ದೇವರು ಅಂತ ಪರಿಭಾವಿಸ್ತಕ್ಕಂಥ ಅನ್ನದಾಸೋಹ, ಸಾಮಾಜಿಕವಾಗಿರ್ತಕ್ಕಂಥ ಸಮಾನತೆ, ಅಕ್ಷರದಾಸೋಹ, ಜೊತೆಗೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂಲಕ ಲಕ್ಷಾಂತರ ಜನ ಬದುಕು ಕಟ್ಕೊಳ್ಳೋಕೆ ನೆರವಾಗಿದ್ದು, ಧರ್ಮೋತ್ಥಾನ ಸಂಸ್ಥೆಯ ಮೂಲಕ ಪುನರುತ್ಥಾನದ ದೇವಾಲಯಗಳ ಪುನರುತ್ಥಾನ ಮಾಡಿದ್ದು, ಇದನ್ನೆಲ್ಲ ಮರೆತು ಅಪಪ್ರಚಾರ ಮಾಡಿದ್ರಲ್ಲ, ಆ ಷಡ್ಯಂತ್ರ ಮಾಡಿದವರಿಗೆ ಶಿಕ್ಷೆ ಆಗಬೇಕೋ ಬೇಡವೋ? ಅವರಿಗೂ ಶಿಕ್ಷೆ ಆಗಲಿ. ಇನ್ನು ದೂರುದಾರ ಇಲ್ಲದೆ ಇದ್ದರೆ ಸಾವಿರ ಸಾಕ್ಷಿಗಳು ಬಂದು ಎಸ್ ಐ ಟಿಗೆ ತಮ್ಮ ಸಾಕ್ಷ್ಯ ಒದಗಿಸ್ಲಿ, ಎಸ್ ಐ ಟಿ ಆ ನೆಲೆಯಲ್ಲಿ ತನಿಖೆ ನಡೆಸಲಿ. ನಾವು ತನಿಖೆಯಲ್ಲಿ ಯಾರೂ ಮಧ್ಯಪ್ರವೇಶ ಮಾಡಲ್ಲ. ಆದರೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದವ್ರ ಬಗ್ಗೆಯೂ ತನಿಖೆ ಆಗಲಿ. ಅವ್ರ ಹಿನ್ನೆಲೆ, ಅವ್ರಿಗೆ ಹಣ ಎಲ್ಲಿಂದ ಸರಬರಾಜಾಯಿತು, ಯಾರು ಇದನ್ನ ಹಿಂದ್ಗಡೆ ಇದ್ದಾರೆ, ಇದು ತನಿಖೆ ಆಗಲಿ. ಕೋಟ್ಯಾಂತರ ಜನರ ಭಕ್ತಿಯ ಭಾವನೆಗೆ ಘಾಸಿಗೊಳಿಸುವಂಥ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ಈಗ ಒಂದೊಂದು ರಾಜಕೀಯ ಪಕ್ಷಕ್ಕೆ ಒಂದೊಂದು ಉದ್ದೇಶ ಇರುತ್ತೆ. ಕೆಲವು ರಾಜಕೀಯ ಪಕ್ಷಕ್ಕೆ ಅಧಿಕಾರವೇ ಉದ್ದೇಶ ಆದರೆ, ಕೆಲವು ರಾಜಕೀಯ ಪಕ್ಷಕ್ಕೆ ತಮ್ಮ ಕುಟುಂಬವನ್ನು ಮುನ್ನೆಲೆಗೆ ತರೋದೇ ಉದ್ದೇಶ ಆದರೆ, ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಹುಟ್ಕೊಂಡಿರ್ತಕ್ಕಂಥ ರಾಜಕೀಯ ಪಕ್ಷ. ಹಿಂದುತ್ವ ಮತ್ತು ರಾಷ್ಟ್ರೀಯತೆ ನಮ್ಮ ಸಿದ್ಧಾಂತ. ಅದಕ್ಕೆ ಚ್ಯುತಿ ಬಂದಾಗ, ಅದಕ್ಕೆ ಧಕ್ಕೆ ತರೋ ಷಡ್ಯಂತ್ರ ಮಾಡಿದಾಗ ಸುಮ್ಮನೆ ಕೂರೋದಕ್ಕೆ ನಮ್ಮನ್ನು ಕಳಿಸಿಲ್ಲ, ಬೆಳೆಸಿಲ್ಲ. ನಾವು ಹುಟ್ಟಿರೋದೇ ಹಿಂದುತ್ವದ ಪರ ಹೋರಾಟ ಮಾಡೋದಕ್ಕೆ, ನಾವು ಹುಟ್ಟಿರೋದೇ ಭಾರತ ದೇಶವನ್ನು ಬಲಗೊಳಿಸೋದಕ್ಕೆ.
ಅವರು ಹೇಳಿದ್ದಾರೆ.
ಸತ್ಯದ ಪರ ನಿಲ್ಲೋದು ರಾಜಕಾರಣ ಅನ್ನೋದಾದರೆ ಅಧರ್ಮ, ಅಸತ್ಯ ಎಲ್ಲ ಕಡೆ ವಿಜೃಂಭಿಸುತ್ತೆ. ಅಸತ್ಯ ಮತ್ತು ಅಧರ್ಮ ನಾಶವಾಗಬೇಕು ಅಂದರೆ ಸತ್ಯದ ಪರವಾಗಿ ನಾನು ನಿಲ್ಲಬೇಕು, ಸತ್ಯವನ್ನು ಪ್ರತಿಪಾದಿಸೋ ಎಲ್ಲರೂ ನಿಲ್ಲಬೇಕು. ಒಂದು ಅರ್ಬನ್ ನಕ್ಸಲರು ಶ್ರದ್ಧಾಭಂಗ ಮಾಡೋದೇ ಅವರ ಉದ್ದೇಶ. ಎರಡನೇದು ಮತಾಂತರದ ಮಾಫಿಯಾ, ಮೂರನೇದು ಮತೀಯವಾದಿ ಶಕ್ತಿಗಳು. ಇದ್ರ ಜೊತೆಗೆ ವೈಯಕ್ತಿಕ ಲಾಭ ಪಡೆಯುವ ಹುನ್ನಾರ ಇರ್ತಕ್ಕಂಥ, ಈ ಮೂಲಕ ನಾಯಕತ್ವ ಬೆಳೆಸ್ಕೊಳ್ಬೋದು ಅನ್ನುವಂಥ ದುರಾಲೋಚನೆ ಇರ್ತಕ್ಕಂಥ ಹತ್ತಾರು ಸಂಘಟನೆಗಳು ಸೇರಿರ್ಬೋದು ಅನ್ನೋದು ಅನುಮಾನ ಇದೆ. ಈ ಬಗ್ಗೆ ತನಿಖೆ ನಡೆಸಿದಾಗ ಆ ಯೂಟ್ಯೂಬರ್ಗಳ ಹಿನ್ನೆಲೆ ಏನು, ಅವನಿಗೇನು ಸಾಕ್ಷ್ಯ ಇತ್ತು, ಯಾಕೆ ಅಪಪ್ರಚಾರ ಮಾಡ್ದ, ಅವ್ರಿಗೆ ಶಿಕ್ಷೆ ಆಗಲಿ. ಶಿಕ್ಷೆ ಆಗದೆ ಇದ್ರೆ ಸರ್ಕಾರದ ಬಗ್ಗೆನೇ ಅನುಮಾನ ಬರುತ್ತೆ.
Yes sir, thank you.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೇ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.